ಲೇ ಜಾನಕಿ, ಜಾನಕಿ, ಜಾನಕಿ!
ಮಾವ, ಅತ್ತೆ ಇಲ್ಲ, ಇದೆಲ್ಲ ಅತ್ತಾಗ ಹೋಗದೆ.
ಆ ಮುಂಡೆಗೆ ಇನ್ನೇನು ಕೆಲಸ? ಮನೆ ಮನೆ ಸುತ್ತದ್ ಬಿಟ್ರೆ ಲೋಪರ್ ಮುಂಡೆಗೆ. ಮನೆ ಮನಾಳಿ ಮನಾಳಿ ಹಂಗೆ ಮನೆ ಸುತ್ತಕ್ಕೆ ಸರಿಯಾಗೋಳೆ ದರದ್ರ ಮುಂಡೆ. ಅಲ್ಲಿ ನೋಡಿದ್ರೆ ಹಸ ಕರ್ ಹಾಕ ಕೂತದೆ. ಎಲ್ಲೂ ಎಲ್ಲೂ ಹಾಳು ಬಿದ್ದೋಗಿದವಳ ಕಣೆ.
ಹಾ ಮಾವ, ಸಕರ್ ಹಾಕಿದದು?
ಅವಳಿ ಕರ್ ಹಾಕದೆ ಕಣವ. ಎಲ್ಲ ರಾತ್ರಿನ ಹಾಕಬಿಟ್ಟು ಎಲ್ಲವ ಪಾಪ ಒಸಿದ್ ಮಾಡಿದದ. ಈ ಥರ ಗೆಟ್ಟೋಗದೆ. ಇವು ಎಲ್ಗೋದ್ಲ ಕಣ ಹಾಳು ಬಿದ್ದಿ ಅತ್ತಾಗೆ.
ಮಾವ, ಬರ್ತದೆ ಬರ್ತದೆ ಅತ್ತೆ. ಏನ್ ಮರೆಯ?
ಏನೇನು ಮನೆ ಮನೆ ಸುತ್ತದೆ ಕೆಲಸ ನಿನಗೆ?
ಯಾಕೆ, ಏನಾಯ್ತು?
ಹೋಗಿ ನಡಿಯಲಿ, ಕರ್ ಹಾಕೊಂಡದೆ ಹಸ.
ಕರ ಹಾಕೊಂಡಿದ್ದದು? ನಡೀರಿ ನಡೀರಿ. ಅಯ್ಯೋ, ನನ್ ಗಂಗೆ ಗೌರಿ ನೋಡವ್ವ, ನನ್ ಗಂಗೆ ಗೌರಿರ ಅವಳಿ ಅವಳಿ ಹಾಕಬಿಟ್ಟದಲ್ಲವ ನನ್ನ ಲಕ್ಷ್ಮಿ. ಲಕ್ಷ್ಮಿ, ಗಂಗೆ ಗೌರಿ ಎತ್ಬಿಟ್ಟ ಮಗಳೇ. ಅಯ್ಯೋ ಚಿನ್ನ ಹಾಕೊಂಡ್ ಮರೆ, ಅದಕ್ಕೆ ಹಚ್ಚಾಡ್ದೆ ನೀನು. ಈಗ ಏನಾಗಿದೆ? ಕರಗಳು ಹಾಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ ನೋಡು.
ಈ ಗಾಬ್ರಿನ ಆಗೋಯ್ತು ನನಗೆ, ಏನೋ ಎಂತೋ ಅಂತ.
ಕಿವಿ ಗಿವಿ ಎಲ್ಲ ಊದ್ ಬನ್ನಿ. ಬರೀ ಕಿವಿ ಊದಿ.
ಕಿವಿ ಊದ್ದೆ ಆಗಲೇ ಬಂದಾಗ.
ಸರಿ ಬಿಡಿ, ಮತ್ತೆ ಇನ್ನೇನು. ಹೋಗಿ ಕ್ಯಾನ್ ತಗೊಬರೋಗೆ ಹಾಲು ಕರ್ಕತೀನಿ ಗಿಣ್ಣೆಲ್ಲ.
ಹಾಂ, ತತ್ತಿಂತ ಆಡೋಕೆ ಆನ ಮತ್ತೆ.
ಒಂದ ಹಾಲು ಕರೆಕೊಂದು, ಆಮೇಲೆ ಹಾಲಿನ ಕ್ಯಾನ್ ಅದಲ್ಲ, ಅದನ್ನ ತಗೊ ಬನ್ನಿ.
ಹ್ಞೂ ಸರಿ ಆಯಿತು, ತತ್ತಿನ ಅದೇನು ಫೋನ್ ಮಾಡಿ ಹೇಳೋಳ್ಗೆ.
ಹಾಂ, ಹೇಳ್ತೀನಿ ಹೋಗ್ತಾರಾಗಿ. ಅಲ್ಲ ಹೇಳತ್ತೆ, ಯಾಕತ್ತೆ ಅತ್ ಮಾವ ಅಷ್ಟೊಂದು ಗಾಬರಿ ಪಡ್ತಿದ್ರಲ್ಲ? ಅವಳಿ ಕರ ಹಾಕೊಂಡವೆ ಕಣವ. ಸೊ ಅವಳಿ ಕರ ಹಾಕದೆ. ಮತ್ತೆ ಒಂದು ಬಟ್ಲಿಗೆ ಒಂಚೂರು ಕೈ ಎಣ್ಣೆ, ಆಮೇಲಿಂದ ಹಾಲಿನ ಕ್ಯಾನ್ ಅದಲ್ಲ ಕ್ಯಾನು, ಆಮೇಲೆ ಇನ್ನೊಂದು ಹಾಲು ಕರಿಯಕ್ಕೊಂದು ಕೊಟ್ಟು ಕಳ್ಸೋ, ಗಿಣ್ಣಲ್ಲಿ ಕರ್ಕತೀನಿ. ಸರಿ ಅತ್ತೆ, ಆಯಿತು. ಬಿರ್ನ ಈಗ ಬರ್ತದೆ ಮಾವ, ತೆಗೆದು ಮಡ್ಗು, ಹಿಂಗೆ ಗಿಂಜಾಡ್ತದೆ. ಹ್ಞೂ, ತೆಗೆದು ಮಾಡ್ತೀನಿ ಅತ್ತೆ. ಬತ್ತಾ ಮಾವ? ಹ್ಞೂ, ಬತ್ತು ಬತ್ತು, ಆಲೆ ಬತ್ತು ಕತೆ. ಇದು ಮಾಡು ಹಂಗೆ. ಇದು ಬಟ್ಟೆ ಒಳಗೆ ಕುತ್ಕೋತೀವಲ್ಲ, ಅಷ್ಟು ಹುಲ್ಲು ಕೊಟ್ಟು ಕಳ್ಸವ. ಕುತ್ಕೊಂಡು ಕರೆಯಕ್ಕಾಯ್ಕಿಲ್ಲ ಹಂಗೆ, ಕುಕ್ಕರ್ಗೆಲ್ಲ ಕುತ್ಕೊಂಡು ಕರೆಯಕ್ಕಾಯ್ಕಿಲ್ಲ, ಟೇಬಲ್ ಮೇಲೆ ಕುತ್ಕೋತೀನಿ. ಹಾಂ ಸರಿ ಅತ್ತೆ, ಆಯಿತು.
ಚೆನ್ನಾಗಿ ಬರ್ತದೆ ಗಿಣ್ಣಾಲು.
ಚಂದಗನ ಬರ್ತದೆ ಕಣ್ರಿ. ಮತ್ತು ಸೋಮ್ಯನ್ಗೆ ಒಂಚೂರು ತಗೊಂಡು ಹೋಗ್ಬಿಡಿ, ಅವಳಿಗೆ ಗಿಣ್ಣಾಲು ಅಂದ್ರೆ ಭಾಳ ಇಷ್ಟ. ಬೇಕಾದ್ರೆ ಅಲ್ಲಿ ಡೈರಿಲಿ ಒಂದು 2 ಲೀಟ್ರ್ ಹಾಲು ಬಿಡ್ಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಗಿಣ್ಣು ಮಾಡ್ಕೊಳ್ಳಿ. ಮೊದಲು ತಗೊಂಡು ಹೊಂಟೋಗಿ.
ನೋಡೋದು ಬಿಟ್ಟು ನಾಳೆ ಕೊಡಕ್ಲಲ್ಲೂ ತಗೊಂಡೋಗ್ತೀನಿ ಅಂತ. ಅದೊಂದು ಟಿಪ್ಪನ್ ಗಿರಲಿ, ಇದೊಂದು ಹೊಸಿ ತಗೊಂಡೋರು ಆಯ್ತದೆ.
ಅಯ್ಯೋ, ಅವಳು ಹುಳು ಬರ್ತದೆ ಅಂತಾಳೆ ಯಾಕಂದ್ರಿ. ಇವತ್ತು ಮಾಡ್ಬಿಟ್ಟು ನಾಳೆ ತಗೊಂಡೋಗು ಅಂದ್ರೆ ಹುಳು ಬತ್ತು ಅಂತ ಅಂತಾಳೆ, ತಿನ್ನಕ್ಕಿಲ್ಲ ಅವಳು. ಫ್ರೆಶ್ ಆಗಿರೋ ಹಾಲೇ ಆಗ್ಬೇಕು ಅವಳಿಗೆ ಗಿಣ್ಣಾಲು. ಈಗ ಹೊಂಟೋಗಿ ಈಗ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡಿ.
ಸರಿ ಆಯಿತು ಬಿಡು, ಹೋಯ್ತೀನಂತೆ. ನಾಳೆಕಾಗಿದ್ರೆ ಮಾಮೂಲಿ ಒಡಕ್ಲಾಲ್ನು ತಗೊಂಡು ಹೋಗ್ಬೋದಾಗಿತ್ತಲ್ಲ ಅಂತ.
ಬೇಡ ಬೇಡ, ಅವಳು ಸಕ್ಕೆ ಗಿಣ್ಣು ಭಾಳ ಆಸೆ ಪಡ್ತಾಳೆ. ತಗೊಂಡು ಹೋಗ್ಬಿಡಿ, ಹಾಲೇ ತಗೊಂಡೋಗಿ. ಅವಳಿಗೆ ಹೆಂಗ್ ಬೇಕು ಅದುವಾಗೆ ಕಾಯಿಸ್ಕೊಳ್ಳಿ.
ಸರಿ ಆಯಿತು, ನಾಲ್ಕಕ್ಕ ಗೀಗಕ್ಕರ್ಗೂ ನಾಳೆ ಕೊಡು. ಗಿಣ್ಣಾಲು ಮಡಗಿರು ಒಂದು ಲೋಟ ಕೊಟ್ಬಿಡು, ಒಂದೊಂದು ಲೋಟ ಬಾ.
ನಾಳೆಗಿಂತ ಕೊಡೋದ ಹೋಗಿ, ಈಗಲೇ ಹಾಕೋದ್ ಬೇಡ. ಒಂದು 6 ಗಂಟೆ, ಒಂದು 5 ದಿವಸ ಕಂಟನಾರಿಯ ಜನಗಳು ಕೊಡ್ಬೇಡ್ದ ಅಕ್ಕಪಕ್ಕದವ್ರಿಗೆ. ಅಯ್ಯೋ, ಎರಡು ಹೆಣ್ಗರನೇ ಹಾಕೋದಲ್ಲವ ನನ್ನ ಲಕ್ಷ್ಮಿ. ಅಯ್ಯೋ, ಸದ್ಯಕ್ಕೆ ಹೆಂಗೋ ಏನೋ ಎಂತ ಅಂತ ಅದೇ ನನ್ಗೆ ಹಂಗೂ ಅನುಮಾನ ಕಣ್ರಿ. ಎರಡು ಎರಡು ಗುಡ್ಕ ಗುಡ್ಕ ನಾವು ಇದೇನು ಹಿಂಗಂತವಲ್ಲ ಅಂತ ಅನ್ಕಂಡೆ. ಸದ್ಯಕ್ಕೆ ಹೆಂಗೋ ದೇವ್ರ ದಯದಿಂದ ಒಳ್ಳೇದೇ ಆಯ್ತು ಬಿಡಿ ಅತ್ತಾಗೆ.
ನಾನು ಅವತ್ತಂಗೆ ಅನ್ನಿಲ್ವಾ, ಹೊಟ್ಟೆ ಯಾಕೋ ಕಣೆ ಇರ್ತಾವು ಒದ್ದಾಡ್ತದೆ ಕಲೆ ಅಂತವ. ನನಗೂ ಅನುಮಾನಿತ್ತು ಬಿಡು. ಹೊಸವ ಯಾಕೆ ತಗೊಬಂದ್ರಿ, ಯಾಕೆ ತಗೊಬಂದ್ರಿ ಅಂತಿದ್ದಾರೆ. ಈಗ ನೋಡು ಹೆಂಗೆ.
ಅಯ್ಯೋ, ನನಗೇನು ಗೊತ್ತು, 60,000 ರೂಪಾಯಿ ಕೊಡ್ತಂದ್ರಲ್ಲ ಅನ್ಕಂಡೆ. ಒಂದು 40 ಕೊಟ್ಟಿರೋ ಆಗೋದು ಅಂತವ. ಈಗ ಸರಿ ಆಯ್ತು ಬಿಡಿ. ಈ ಕರಗಳು ನಿಗವಣೆಯಾಗಿ ನೋಡ್ಕೋಬೇಕು. ಸೋಮ್ಯನ್ಗೆ ಹಾಲು ಕೊಟ್ಬಿಟ್ಟು ತಟ ತಟ್ನ ಬಂದ್ಬಿಡಿ ನೀವು ಬಿರ್ನೆ. ಅಯ್ಯೋ, ಹಂಗೂ ಬೇರೆ ಹತ್ರ ಬಂದು 9 ಗಂಟೆ ರಾತ್ರಿಯಲ್ಲೂ ಬಂದು ನೋಡ್ಕೊ ಬಂದೆ ಕಣ್ರಿ ಇಲ್ಲಿ. ನನಗೆ ಇದು ಬೇರೆ ಟೈಮ್ ಆಗ್ಬಿಟ್ಟಿತ್ತಲ್ಲ. ಅಯ್ಯೋ, ಬೆಳಗಾನ ನಿದ್ದೆನೂ ಬರ್ಲಿಲ್ಲ ನನಗೆ. ಅಪ್ಪ, ಎಲ್ಲ ಬೆಳಗುನ್ ಜಾವದಲ್ಲಿ ಹಾಕಬಿಟ್ಟದೆ.
ಬೆಳಗುನ್ ಜಾವದಲ್ಲಿ ಹಾಕೊಂಡದಕ್ಕಂತ ಮಾಡು. ಬೆಳಗುನ್ ಜಾವದಲ್ಲಿ ಹಾಕೊಂಡಿರೋದು ಕತೆ. ಇಲ್ದ ಹೋಗಿದ್ರೆ ನಾನು ಬರ್ಬೇಕಾರೆ ಅಲ್ಲೇ ಹಾಕೊಂಡು ಎಲ್ಲನೂ ನೆಕ್ಕದಾಗ ಕೂತಿತ್ತು. ನಾನಾಗ ಮೊಡೆ ಗಿಡ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಬಂದಿದ್ದು ನಾನು ನಿಂತಕ್ಕೆ.
ಕಿವಿ ಉರ್ಬುದ್ರ ಒಟ್ಟಿಗೆ?
ಹ್ಞೂ, ಉರುಬ್ದೆ ಉರುಬ್ದೆ, ಕಿವಿ ಗಿವಿ ಮೂಗು ಏನೋ ಉರುಬ್ದೆ.
ಸರಿ ಸರಿ ಆಯ್ತು, ಹೊರ್ಟೋಗಿ ಮತ್ತೀಗ ಬಿಟ್ಕೊಟ್ಟನು. ಸಾಕಲ್ವ್ರಿ, ಇನ್ನು ಬೊತ್ತೆ ಇಲ್ಲ ಗಿಣ್ಣಾಲು.
ನೋಡೋದು ಆದಷ್ಟು ಎಷ್ಟು ಬರ್ತದೆ ಎಲ್ಲ ಕರ್ಕೊಬಿಡ್ಲೆ, ಕರ್ಕೊಬಿಡು. ಇನ್ನು ನಾಳೆಗೆಲ್ಲ ಚೆನ್ನಾಗಿ ಹೊಡ್ಕೊಳ್ಳ ಹಾಲು. ಎಲ್ಲರಿಗೂ ಕೊಡಾಗ ಬರೀ ಹಾಲು ಕೊಟ್ಟಿಯಾ, ಸಕ್ಕೆ ಹಾಲು ಕೊಡ್ನಿಲ್ಲ ಅಂತ ಅನ್ಕೊಳಕಿಲ್ವ ಅವರು?
ಓ ಅಮ್ಮೋ, ನಂದು ಏನು ಒಂದ್ ಚೂರು ಅದು ಸಾಕತ್ತ ಹಾಕಿ, ಒಂದು ಸ್ವಲ್ಪ ಸ್ವಲ್ಪ ಸಾಕು ಕಣ.
ಒಳ್ಳೆ ಗಟ್ಟಿ ಆಗದೆ ಅಲ್ವಾ?
ಹ್ಞೂ, ಗಟ್ಟಿಯಾಗಿ ಬರ್ತದೆ, ಗಟ್ಟಿಯಾಗಿ ಬರ್ತದೆ ಮಾತ್ರ. ಚೆನ್ನಾಗಿ ಬರ್ತದೆ ಕದ್ ಬಿಡಿ. ಎಷ್ಟು ಲೀಟ್ರ್ ಕೊಡ್ತೀನಿ ಅಂದಿದ್ದು? ಅಣ್ಣ ಎಷ್ಟು ಲೀಟ್ರ್ ಕೊಡ್ತದೆ ಅಂತ?
ಕೊಡ್ತದೆ ಅಂತ ಅಂದಾನೆ 2 ಹೊತ್ತಿಂದ ಒಂದು 25 ಲೀಟ್ರ್ ಗಂಟ್ಲು ಅದೇನೋ ಹೇಳಕ್ಕಂಗೆ ಅಂತಾರೆ, ನೋಡಬೇಕು ಕರ್ದಿ.
ಓ, ಈ ಹಂಗಾರೆ ಅಲ್ಲಿ ಬಿಡಿ ಅತ್ತಾಗೆ. ಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ಹಂಗೆ ಮನೆಗೆ ಬಾಲ್ಗಾಲ ಹಾಕ ಬಂದದೆ ಅತ್ತಾಗೆ. ಎರಡು ಅವಳಿ ಕರುಗಳ್ನೇ ಹಾಕದೆ, ಹೆಂಗ ಒಳ್ಳೇದಾಗ್ಲಿ.
ಬಿಟ್ಬಿಡು ಈಗ, ಸಾಕು, ಕರುಗಳು ಕುಡ್ಕೊಳ್ಳಿ.
ಹಾಂ, ಸರಿ ಆಯಿತು.
ಹೋಗಲಿ, ಬಾಕ್ಸ್ ಗೀಕ್ಸ್ಗೆ ಬಿಡು ಅದು. ನಾನು ಬರ್ತೀನಿ ಈಗ. ಇಲ್ಲೆಲ್ಲ ಒಂಚೂರು ನೀರು ಮಾಡ್ಬಿಟ್ಟು ಬರ್ತೀನಿ. ಹೋಗು, ಸೋಮೆಗೆ ತಗೊಂಡು ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಮತ್ತೆ.
ಹಾಂ, ಸರಿ ಆಯಿತು.
ಹೊಸವ ಒಂಚೂರು ಮೇವು ಗೀವು ನೋಡ್ಕೊಬಿಡು.
ಹ್ಞೂ, ನೋಡ್ಕತೀನಿ ನೋಡ್ಕತೀನಿ, ನಾನು ನೋಡ್ಕತೀನಿ, ನೀವು ತಲೆಗೆಡ್ಸ್ಕೊಬೇಡಿ ಹೋಗಿ.
ಸರಿ ಆಯಿತು.
ಅದೇ ಚೆನ್ನಾಗಿದೆ ಕರಗಳು. ಅಯ್ಯೋ, ಹೊಸಿ ಚೆನ್ನಾಗಿಲ್ಲ ಕಣ್ಮಗ. ನಾನು ಬರ್ಬೇಕಾಗಿತ್ತು, ಮಾವ ಕ್ಯಾನ್ ಆಡ್ತದೆ ಅನ್ಕೊ ಬರ್ನಿಲ್ಲ. ಓ ಸುಮ್ಕಿರು ಮಾವ, ಈಗ ಸೋಮೇರೂರ್ಗೆ ಹೋಯ್ತದೆ ಗಿಣ್ಣಾಲ್ ಕೊಡಕ್ಕೆ. ಆಗ ಆಗ್ಬೇಕಾರೆ ನೋಡಬೇಕಾ, ಕರ್ಕೊ ಹೋಯ್ತೀನಿ ಸುಮ್ಕಿರು. ಹ್ಞೂ ಸರಿ ಅತ್ತೆ, ಆಯಿತು. ಅವ್ವ, ಇದು ಇದ್ರ ಸ್ವಲ್ಪ ಮೇಲೆ ಮೇಗಲ್ ಸ್ವಲ್ಪ ಮೇಲೆ ಒಂದು ಟಿಫನ್ ಗಿರಿ ಮಡ್ಗಿನ್ ನೋಡು, ಅದಕ್ಕೆ ಬಿಟ್ಕೊಡು. ಎಲ್ರಿಗೂ ಒಂಚೂರು ಕೊಡ್ಬೇಕಲ್ಲ, ಇಷ್ಟೇ ಕೊಟ್ಟಿದ್ದು. 1-1.5 ಲೀಟ್ರ್ ಅಷ್ಟೇ ಕೊಟ್ಟದೆ ಗಿಣ್ಣಾಲ್ನೇ. ಓ ಪರವಾಗಿಲ್ಲ ಕಣತ್ತೆ ಹಂಗಾರೆ, ಪರವಾಗಿಲ್ಲ, ಚೆನ್ನಾಗಿ ಕೊಟ್ಟದೆ. ಅಕ್ಕಿ ಎಲ್ರಿಗೂ ಒಂದು ಪಾವಿಡಿಯಲ್ಲಿ ಓಡ್ತಲ್ಲಿ ನಾಗಕ್ಕನ ಮನೆಗೆ, ಸೋಮ್ಯರ ಮನೆಗೆ ಅವ್ರಿಗೆ 1.5 ಲೋಟನೇ ಉಯ್ ಕೊಟ್ಬಿಡು. ಆ ಟಿಫನ್ ಅದೇ ನೋಡು, ಅದು ತುಂಬ ಉಯ್ ಕೊಟ್ಬಿಡು ಅವ್ರಿಗೆ. ನಿನಗೂ ಡೈಲಿ ಹಾಲು ತಂದು ಕೊಟ್ಟನು, ಇದು ಮಿಕ್ಸ್ ಮಾಡಿಬಿಟ್ಟು ಮಾಡ್ಕೊಬಿಡು. ಸಕ್ಕಿ ಗಿಣ್ಣದ ಹೆಂಗೋ ಮಾಡಕ್ ಬರಕಿಲ್ಲ ಕಣತ್ತೆ ನನಗೆ. ಅಯ್ಯೋ, ಅದೊಂದು ಸುದ್ದಿ ಅವ. ಇದೊಂದು ಎಷ್ಟನಾರು ಹಾಕಬೋದು ಸಕ್ಕೆ ಗಿಣ್ಣಾಲ. ಒಂದು ಪಾವನಷ್ಟು ಹಾಕೊಂಡು ಅದೊಂದು ಲೀಟ್ರ್ ತಕೊಂಡು ಚೆಂದಾಗಿ ಮಿಕ್ಸ್ ಮಾಡಿಬಿಟ್ಟು ಬೆಲ್ಲವ ತುರ್ದು ಹಾಕಬಿಟ್ಟು, ಕೆಚ್ಬಿಟ್ಟು ಹಾಕಿದ್ರು ಹಾಕಿಲ್ಲ, ಮುರಿದು ಹಾಕಿದ್ರು ಹಾಕಿಲ್ಲ, ಯಾಕೆ ಕರ್ಗಕ್ಕಿಲ್ಲ. ಚೆಂದಾಗಿ ತುರಿದು ಬಿಟ್ಟು ಹಾಲೊಳಗೆ ಹಾಕಬಿಡೋದು. ಒಂದು ಬಾಕ್ಸ್ ತಗೋಬೇಕು ಮಗ. ಒಂದು ಬಾಕ್ಸಲ್ಲಿ ಟಿಪ್ಪನ್ಗಿರಿ ಇರಕ್ಕಿಲ್ವಾ ಬಾಕ್ಸು? ಟಿಪ್ಪನ್ಗಿರಿ ಬಾಕ್ಸ್ಗೆ ಒಂದು ಲೋಟ ಸಕ್ಕೆಗಿಣ್ಣ ಹಾಲು, ಒಂದು ಲೋಟ ಒಂದು ಲೀಟ್ರು ಡೈರಿ ಹಾಲು ಎಲ್ಲ ಹಾಕ್ಬಿಟ್ಟು, ಬೆಲ್ಲ ತುರ್ದು ಹಾಕ್ಬಿಟ್ಟು, ಏಲಕ್ಕಿ ಕಾಯಿ ಚೆಚ್ಬಿಟ್ಟು ಹಾಕ್ಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡಿಬಿಟ್ಟು, ಇಡ್ಲಿ ತಪ್ಪಲೆಯಲ್ಲಿ ನೀರು ಹಾಕ್ಬಿಟ್ಟು ಅದರೊಳಗೆ ಬಾಕ್ಸ್ ಮಡಗ್ಬಿಟ್ಟು ಮುಚ್ಬಿಟ್ಟು ಅಬೇಲ್ ಬೇಯಿಸೋದಕ್ಕೆ ನಾವ ಸೆಕೆಗಿಣ್ಣ ಹಾಲ. ಆಗ ಸೆಕೆಗಿಣ್ಣ ಆಯ್ತದೆ. ಅತ್ತೆ, ಕಾಯಿ ತುರಿ ಅವೆಲ್ಲ ಏನು ಹಾಕಂಗಿಲ್ವಾ? ಏನು ಬೇಡದು, ಅದೇ ಸಾಕು. ಹಾಲು, ಸಕ್ಕೆಗಿಣ್ಣ ಹಾಲು, ಮಾಮೂಲಿ ಡೈರಿ ಹಾಲು 1 ಲೀಟ್ರು, ಆಮೇಲಿಂದ ಬೆಲ್ಲ. ಅದಕ್ಕೆ ಎಷ್ಟು ನಿಮ್ಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು. ಏಲಕ್ಕಿ ಕಾಯಿ ಜಜ್ಜಿಬಿಟ್ಟು ಹಾಕ್ಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಎಲ್ಲವ ಬೆಲ್ಲ ಎಲ್ಲ ಕರಗಿ ಕರ್ಗೋಗ್ಬಿಡ್ಬೇಕು. ಯಾಕೆಂದ್ರೆ ಅಬೇಲಿ ಮುರ್ಗಿರ್ದು ಹಾಕಿದ್ರೆ ಅಲ್ಲಲ್ಲ ಅಲ್ಲಲ್ಲಿ ಹಂಗೆ ಉಳ್ಕೊಬಿಡ್ತದೆ. ಅಕ್ಕಿ ರೊಟ್ಟಿ ಹಾಕೊಂಡು ತಿಂದ್ರೆ ಚೆನ್ನಾಗಿರ್ತದೆ ಕಣಪ್ಪ. ಸರಿ ಅತ್ತೆ. ಹ್ಞೂ ಅತ್ತೆ, ನೀವೇ ಮಾಡ್ಕೊಡತ್ತೆ, ಅದು ಹೆಂಗೆ ಮಾಡಿರಿ ನೋಡ್ತೀನಿ. ಸರಿ ಆಯಿತು ಬಿಡು, ಮಾಡ್ತೀನಿ. ಮಾಡ್ತೀನಿ ಬಿಡು. ಈಗ ನಿಮ್ಮ ಮಾವ ಬರ್ತದೆ, ಸಕ್ಕೆಗೆಣ್ಣ ಬಾಕ್ಸಿಗೆ ಬಿಟ್ಬಿಡು. ಮೊದಲು ತಗೊಂಡೋಗ್ಲಿ, ಅವಳು ಉಳು ಬಂದಿರೋದಾದ್ರೆ ತಿನ್ನಕ್ಕೆ ಇಲ್ಲ ಆಮೇಲೆ. ಹ್ಞೂ ಸರಿ ಅತ್ತೆ, ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ನಮ್ಮ ಲಕ್ಷ್ಮಿ ಕರ ಹಾಕಿದ್ಲು ಅವಳಿ ಕರವ, ಹೆಣ್ಗರಗಳು. ಒಸಿ ಖುಷಿ ಆಯ್ತು ಎಲ್ಲ ನನಗಂತುವೆ, ಭಾಳ ಖುಷಿ ಆಯಿತು. ಹಂಗೆ ಗಿಣ್ಣಾಲ್ ಮಾಡೋದು ಗೊತ್ತಾಯ್ತು ನಿಮಗೆ? ಏನಿಲ್ಲ, ನಿಮಗೂ ಗೊತ್ತಿರ್ತದೆ, ಕೆಲವ್ರಿಗೆ ಗೊತ್ತಿರಕ್ಕಿಲ್ವಲ್ಲ, ಅವ್ರಿಗೆ ಹೇಳ್ತಿರೋದು. ಮಾಮೂಲಿ ಒಡ್ಕಲಾಲು ಅಂತ ಕೊಡ್ತಾರೆ ಹಳ್ಳಿ ಕಡೆ, ಗಿಣ್ಣಾಲು ಒಡ್ಕಲಾಲು ಅಂತ. ಎರಡನ್ನು ಮಿಕ್ಸ್ ಮಾಡಿಬಿಟ್ಟು, ಅಕಸ್ಮಾತು ಗಿಣ್ಣಾಲು ಕೊಟ್ಬಿಟ್ಟು ಒಡ್ಕಲಾಲು ಕೊಟ್ಟೆ ಕೊಡ್ತಾರೆ. ಚೆನ್ನಾಗಿ ಮಿಕ್ಸ್ ಮಾಡ್ಬಿಡೋದು. ಬೆಲ್ಲವ ತುರ್ದು ಹಾಕ್ಬಿಟ್ಟು, ಏಲಕ್ಕಿ ಕಾಯಿ ಕುಟ್ಟಾಕ್ಬಿಟ್ಟು, ಬಾಕ್ಸಲ್ಲಿ ಒಂದು ಯಾವ್ದಾರು ಒಂದು ಬಾಕ್ಸ್ ತಗೋಬೇಕು, ಯಾವ ಪಾತ್ರೆ ಆದರೂ ಆಯ್ತದೆ. ಇಡ್ಲಿ ತಪ್ಪಲೆ ಒಳಗೆ ಹಿಡಿಬೇಕು ಅದು, ಆಯ್ತಾ? ಚೆಂದಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಹಾಕ್ಬಿಟ್ಟು ಇಡ್ಲಿ ತಪ್ಪಲೆಗೆ ನೀರು ಹಾಕ್ಬೇಕು. ಅಡಿಕೆ ನೀರು ಹಾಕ್ಬಿಟ್ಟು ಏನಾರು ಅದ್ರ ಮ್ಯಾಗ ಮಡಗ್ಬಿಟ್ಟು, ಈ ಬಾಕ್ಸ್ ಮಡಗ್ಬಿಟ್ಟು ಅಬೇಲ್ ಬೇಯಿಸ್ಬೇಕು ಒಂದು ಅರ್ಧ ಗಂಟೆ. ಒಲೆಲೆಲ್ಲ ಬೇಯಿಸ್ಕೊತಿದ್ರು, ಈಗ ಯಾರು ಒಲೆ ಮಡಿಕೊಂಡು ಕೂತಿದ್ದಾರು? ಗ್ಯಾಸಲ್ಲಿ ಬೇಯಿಸ್ಕೊಂಡು ತಿಂದರೆ ಹೊಸ ಚೆನ್ನಾಗಿರಕ್ಕೆ. ಅಕ್ಕಿ ರೊಟ್ಟಿಗೆ ಹಾಕೊಂಡು ಭಾಳ ಚೆನ್ನಾಗಿರ್ತದೆ. ನೀವು ಹಿಂಗೆ ಗಿಣ್ ಮಾಡೋದು ಇಲ್ಲ ನೀವು ಬೇರೆ ಥರ ಮಾಡಿರ ಹೆಂಗೆ ಏನು ಅಂದ್ಬಿಟ್ಟು ನನಗೂ ಹೇಳ್ಕೊಡಿ, ನಾನು ಟ್ರೈ ಮಾಡ್ತೀನಿ. ಸರಿ ಮತ್ತೆ ಬರೋರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.